ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ಬರತೀನೆಂದರ ತೆರೆದಿಟ್ಟಿರತನ ಇವನ ಮನೆಯ ಬಾಗಿಲ. ಕೆಂಪಣ್ಣ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆತಾನ. ವಾಟಿಕ shampoo, clinic shampoo, clinic shampoo ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತ್ತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಹೌದಾ?
ಬಾಳ ಚಂದನ ಜೀವನ ಮಾಡಿ ಅಳಗಾಲಿ ಹಿಡಿಸಿ ಹೋಗಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತ್ತೇನೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ.
ಆಹಾ.
ಬಾಳ ಚಂದನ ಜೀವನ ಮಾಡಿ ಅಳಗಾಲಿ ಹಿಡಿಸಿ ಹೋಗಬ್ಯಾಡ್ರಿ.
ಪ್ರೀತಿ ಮಾಡಕ ನಿಂತ್ರೆ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರ ಕೇಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೀಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರೆ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರ ಕೇಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬೀಟ ನಿಂತಿಲ್ಲ.
ಕೂದಲದಾವನ್ರಿ ಕೂದಲ, ಕರಿವಿದ್ರು ಓಕೆರಿ, ಬಿಳಿವಿದ್ರು ಓಕೆರಿ, ಉದ್ದಿದ್ರು ಓಕೆರಿ, ಗಿಡ್ಡಿದ್ರು ಓಕೆರಿ, ಓಕೆರಿ. ನೀವು ಎಂಥದ್ದು ಕೊಟ್ರು ಅದಕ್ಕೆ ನಾವು ಓಕೆ.
ಏ ಏ ಏನು ಹೋಯ್ದೆ ನಿನ್ನ ವೇಷ?
ನಮ್ದೇನು ಕೇಳ್ತೀರಿ ವೇಷ ರೀ? ಹಗಲು ವೇಷ, ನಿಜ ವೇಷ, ಕಾಯಕ ವೇಷ.
ಹಾ
ನಿನಗ ಹೆಂಗ ಬೇಕು ಹಂಗ ಅಡ್ಜಸ್ಟ್ ಮಾಡ್ಕೋ. ಎಲೆ ಗಿಡ್ಡ ಬದಾಮಿ ಕುರಿ ಅಂತ ಬಂಡ್ ಹುಡುಗಿ ದುಡ್ಕೊಂಡು ತಿನ್ನಾಕಿ ಯಾವ ನನ್ನ ಮಗನ ಅಂಜಿಕೆ ಐತಿ
ಆ ಆದ್ರೆ ಏನ್ ಬಿಡು, ಮೂರ್ ಮೂರ್ ತಿಂಗಳಿಗೆ ಒಂದು ಕೆಲಸ ಚೇಂಜ್ ಮಾಡೋದು ನನಗೆ ಯಾಕೋ ಇಷ್ಟ ಆಗವಲ್ದು.
ನೋಡ್ ಮದ್ರಂಗಿ. ನಿನ್ನಂಗ ಒಂದು ಔಷಧ ಬಾಟ್ಲ್ಯಾಗ ಎರಡು ಸಲ ಸೂಜಿ ತುರುಕಿ ಇಪ್ಪತ್ನಾಲ್ಕು ಜನರಿಗೆ ಇಂಜೆಕ್ಷನ್ ಮಾಡಿ ದುಡ್ಡು ಗಳಿಸೋದು ನಮ್ಮ ಜೈಮಾನದಾಗೆಲ್ಲ. ನಮ್ದೇನಿದ್ರು ಸೀಸನ್ ಸಿಕ್ಕಾಗ ಯಾವ ವ್ಯಾಪಾರ ಮಾಡಬೇಕು ಅದನ್ನ ಕಟ್ಟದ ಕಡಿಯಾಕಾಗವ್ರ.
ಹಾ ಲೇ ಬೇಬರ್ಸಿ, ಹಳೆ ಬೇಬರ್ಸಿ, ಯಾವ ಬಾಯಿಲೆ ಹೇತಿಲೆ? ಒಂದ್ ಇಂಜೆಕ್ಷನ್ ಎಲ್ಲ ಇಪ್ಪತ್ನಾಲ್ಕು ಮಂದಿಗೆ ಯಾವಾಗ ಚುಚ್ಚಿದ್ದೆ ನೀ ನೋಡಿದಿ? ಒಬ್ಬೊಬ್ಬರಿಗೆ ಒಂದು ಸೂಜಿ ಒಳಗ ಎಣ್ಣೆ ಎರಿಸಿ ಡಬ್ಬು ಮನಗಸಿ ಮಾಡಿ ಕಳಿಸ್ತೀನಿ ಸೂಜಿನ. ಅಂತದ್ರೊಳಗ ನನಗ ಮಾತಾಡ್ತೇನ ದೋಸ್ತ? ನಾನ್ ತಿಂತ ನರ್ಸ್ ಕೋರ್ಸ್ ಕಲಿಸ್ ಬಂದಕ್ಕೆಲ್ಲ ನನ್ನೇನ್ ಡಾಕ್ಟರ್ಗೆ ಅಂದ್ರೆ ಏನ್ ತಿಳ್ಕೊಂಡು ಎಮ್ಮೆ ಡಾಕ್ಟರ್ ಮಾಡಿ ಅನ್ಲೇ ನನ್ನ? ಪಕ್ಕ ನರ್ಸ್ ಕೋರ್ಸ್ ಕಲ್ತ್ ಬಂದ ನರ್ಸ್ ಮದರಂಗಿ ಅದೇನಿ.
ಹೌದೇನ ನರ್ಸ್ ಬಾಯಿ ಮದರಂಗಿ, ನೀವು ಹಿಂದಿನ ಕೊಡ್ತೀರೋ ಏನು ಮುಂದಿನ ಕೊಡ್ತೀರೋ?
ಹಾ ನಡಬರ್ಕಿನ ಕೊಡ್ತೀನಿ. ಇವ್ಯಾವ್ಲೇ ಬೇಬರ್ಸಿ, ಹಳೆ ಬೇಬರ್ಸಿ, ಏನದ ನಂದು ನಿನಗೆ ಹಿಂದಿಂದ ಮುಂದಿಂದ ಕೊಡುದು?
ಕೊಟ್ರ ಭಾಳ ಚಲೋ ಆತ್ರಿ. ಕೂದ್ಲ ರೀ ಕೂದ್ಲ, ನೀ ಎಂಥದ್ದು ಕೊಡ್ತೀಯ ಅದು ಮ್ಯಾಗ ರೇಟ್ ಫಿಕ್ಸ್ ಮಾಡ್ತೇನೆ. ಏನು ಹಾಪು ಕೊಡ್ತೀವಿ, ಏನು ಫುಲ್ ಕೊಡ್ತೀವಿ, ಏನು ಕರಿದು ಕೊಡ್ತೀವಿ, ಏನು ಬಿಳಿದು ಕೊಡ್ತೀವಿ.
ಅಂದ್ರ ಇವ ಕೂದ್ಲ ಪಿನ್ನ ಮರವನ.
ಹೌದಾ ನನ್ನ ಬಂಗಾರಿ?
ಆ ಕೂದ್ಲ ಆ ಕೂದ್ಲ ಪಿನ್ನ ಸೂಜಿ ಡಬ್ನ ಗೊತ್ತಾಗಿ
ಬರ್ರಿ ಬರ್ರಿ, ನಮ್ಮ ತರದವು ಬರ್ರಿ.
ನಿಮ್ಮ ಇದ್ರ ಹುಚ್ಚಿ ಕೊಡ್ರಿ.
ನೀವು ವ್ಯಾಪಾರ ನಾವು ಮಾಡಾಕ್ ಬಂದೀವ್ರಿ, ನಿಮ್ಮ ಕೊಡ್ರಿ.
ಲೇ ಸಿಕ್ ಸಿಕ್ಕಲ್ಲೇ ಬಂದ ಕಾಟ ಕೂದ್ಲ ಕೊಡ್ರಿ ಅಂದ್ರೆ ನನಗೇನು ತೆಗೆದು ಕೊಡಾಕ ಹುಚ್ಚಿಡತಂತ ಮಾಡೇನ? ಬಾ ಬಾ ಮನೆಗೆ ಬಾ, ಅಲ್ಲಿ ಬಾಚಿ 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 ಇಷ್ಟಿಟ್ಟೇನಿ, ಮನೆಗೆ ತಗೊಂಡು ಹೋಗುವಂತಿ. ಹೌದು ಬಾಯ್ಲೆ ಹೆಂಗ ಮಾಡಿ ರೇಟ್? ಕೂದ್ಲದು ಕೂದ್ಲದು ಕೂದ್ಲದು.
ಹಾ, ನಿಮ್ಮಂಥ ಹುಡುಗ್ಯಾರ ಕೊಟ್ರಂದ್ರ ಅವ್ರಿಗೂ ಒಂದು ರೇಟ್ ಬ್ಯಾರೇನ.
ಹಾ ಅಯ್ಯೋ
ಅದ್ರಾಗ ನಿಮ್ಗೆ ಸ್ವಲ್ಪ ಅಂಟಿಗಳು ಕೊಟ್ರಂದ್ರ ಅವ್ರಿಗೆ ಒಂದು ಗೋರ್ಮೆಂಟ್ ರೇಟ್ ಇಟ್ಟನ, ಗೋರ್ಮೆಂಟ್ ರೇಟ್
ಹಾ ಮುದುಕ್ಯಾರ್ದಕ್ಕ
ಅವ್ರಿಗೆ ಫ್ರೀ.
ಫ್ರೀ ಗೊತ್ತಾಗೈತಿ. ಇವನು ಪಕ್ಕ ಸನ್ನಿ ಇಲ್ಲೇನು ಮಿಯಾಕಲಿ ಪ್ಯಾನ ಅದ ಇವನು.
ಆ ಹಾದಿಗೆ ಬಂದಿ
ಹಾ ಹೌದು ಜಾನ್ ಸೀನಾ ಏನದ ಕೊಡೋದು?
ಕೂದಲಾಣ ಕೂದಲ.
ಹಾ
ಹೌದು, ಕೂದಲ ಬೇರೆ ಬುಟ್ಟ್ಯಾಗ ತುಂಬಿಂಟಿನಂತಿ.
ಹಾ
ಏನು ನಿನ್ನೂ ತುಂಬಿಂಟಿವು. ಅದ್ರಾಗ ನಮ್ಮ ಸಾಮ್ಗಳು ದಡ್ಡ್ಯಾಗ ಎಮ್ಮಿ ಬಾರಿ ಭಾಳ ಬೋಳಿಸ್ತೀರಿ. ಏ ನಮ್ಮ ಎಮ್ಮಿಗಳು ತುಂಬಿಟ್ಟು ನನಗೆ ತಿಳಿಬಾರ್ದು. ಹೋಲಿ ಬಿಡ ಮದರಂಗಿ, ನಿಮ್ಮಂತ ಹೆಂಗ್ ಏಜಿನ ಹುಡುಗಿಯಾರ ಕೊಟ್ರ ಅಂದ್ರ ನನಗೆ ಏನು ಕೊಡ್ಬೇಕು ಏನು ತಗೋಬೇಕು ಗೊತ್ತಾಗಂಗಿಲ್ಲ.
ಹಾ ಹಾ ಮಿಕ್ಕಿ ಹೋತ ಮಕ್ಕಳು ಸ್ವಲ್ಪ ಕೈಯಾಡಿಸ್ ಸಾಕು, ಪ್ಯಾಂಟ್ ಸದಕರ ಬಿಚ್ಚಿ ನಮ್ಮ ಕೈಯಾಗ ಕೊಡೋದಾರ ಅದಾರ. ಇನ್ನು ಏನು ಕೊಡ್ಲಿ ಅಂತ ನನ್ನ ಕೇಳಕತ್ತೇನವ. ನೀ ಕೊಡ್ಲಿಕ್ಕಂದ್ರ ಬೆಳಕರ್ತ್ಲ ಹುಚ್ಕೊಂಡ ಕೈ ಬಿಡ್ತೀನಿ ನಾನು. ತಲೆ ಏನ ಕೆಡಿಸ್ಕೋಬೇಡ ಬಾಬಾ. ನೀ ಕ್ವಾಲಿಟಿ ಚೆಕ್ ಮಾಡಿ ರೇಟ್ ಫಿಕ್ಸ್ ಮಾಡೋದ್ಲೆ ಹೊಡೆ ಒಂದ್ರ ರೂಪಕಲ್ಲಂದ ಹಸಕಾರ ಹಿಂಡಿ ಹೊಡೆದಂಗ. ದೋಸ್ತ ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ಹೇಳ ರೂಪ್ನಾಗ.
ಜೀವನದಾಗ ಲವ್ ಮಾಡ್ರಿ ಮಾಡ್ರಿ, ಈ ಮೈಕಪ್ ಮಾಡಿ ಹುಡುಗಿಯಾರ ಲವ್ ಮಾಡಬೇಡ್ರಿ.
ಏ ತಡ್ಕೋ ತಡ್ಕೋದು ಬಾ ಇಲ್ಲ ಮುಂದಕ್ ಬಾ. ನೋಡಾಕ ಇಟ್ಟದಿ ಸರ್ವಿಸ್ ರೇಟ್ ಆಗೈತ್ಲಿ ನಿನಗ.
ಸರ್ವೀಸ್ ನಂದು ಕೇಳ್ತೇನೆ, ಮುಂದೆ ಕೂತವ್ರನ್ನ ಕೇಳ, ಸರ್ವೀಸ್ ಹೇಳ್ತಾರ.
ಅವ್ವ ಅವ್ವ ತಡ್ಕೋರ ಯಪ್ಪ, ಗೊತ್ತೈತಿ ನೀವು ಊರಿಗೆ ಮಿಕ್ಕದವ್ರ ಅದಿರಿ, ನಂಗೂ ಗೊತ್ತೈತಿ. ತಡ್ಕೋರ್ ತಡ್ಕೋ. ಇವ ಇಷ್ಟ ಹಾರಾಡ್ತಾನಂದ್ರ ಪಕ್ಕ ಅಂಟಿ ಲವರ ಅಂತ ಕಾಣ್ಸಾಕತೈತಿ ನನಗ.
ಆ
ಹೌದು.
ಅಲ್ಲ, ಹಾ ಗೊತ್ತಿತ್ತು.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮಣಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಹೌದು ಬಸ್ಸು.
ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ ದೂರ, ಕನಸಿನ್ಯಾಗ ಕರೆದಂಗ ಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಗ್ಗಿ ಜಡ್ದಿರನ್ರಿ, ಹುಗ್ಗಿ ಹುಗ್ಗಿ ಅಡಿಗೆ.
ಹಾ ನಿಮ್ಮ ಹುಡುಗಿ ಬರ್ದಾಳ ಮೊನ್ನೆ.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ತಾಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ತಾಗಿ ನಿನ ದೂರ. ಕನಸಿನಾಗ ಕರದಂಗ ಕಜೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹೊಡೆಸಿದ ಕಾಲಿಗೆ ಕೈಯಾರ ಬಿಸಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿದ್ರು ಅಚ್ಚು ಚುಚ್ಚು ಅಕ್ಕಿ ತಲಿವಿ. ಸುಳ್ಳಂದು ಸುಟ್ಟಂದು ಏಳಂದು ಬಾಯಿಗೆ ಅಕ್ಕಿಯನ ಹೋಲಿಗೆ. ಸಿಗರೇಟ್ ಸೇದೀನಿ ಸಾರಾಯಿ ಕುಡಿತೀನಿ ಅದು ನಿಂಗೆ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವ್ರಣಿ ಮಾಡಿ ಮಠದಿಂದ ಎಳದ.
ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಗಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ರಟ್ಟಗ ಮಾಡದೆ ಸಂಸಾರ. ಲಾ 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 ಲಾ.
ಯವ್ವ ಮಗಳ ಮದರಂಗಿ ಎಲ್ಲಿ ಹೋಗೈತ್ ನೋಡ್ರಪ್ಪ ನನ್ನ ಕೂಸ.
ಇನ್ನು ಅವನ ಇವ್ರ ಅಪ್ಪೊಬ್ಬ ಈ ಕಡೆ ಬರಾಕ್ತಾನೆ. ಇದಕ್ಕೊಂದು ನಾ ಐಡಿಯಾ ಮಾಡ್ಬೇಕು. ಹಚ ಹಚ.
ಮದರಂಗಿ ಎಲ್ಲಿ ಹೋಗೈತ್ ನೋಡ್ರಪ್ಪ ನನ್ನ ಕೂಸ. ಇವನ ಅವನ ಹಾಟಿ ನಾ ಚೌಡಿ ಓಣ್ಯಾಗ ಹುಡುಕ್ಯಾಡ್ನಿ, ಮತ್ತು ನಮ್ಮ ಎಲ್ಲ ಗುಡ್ಯಾಗ ಓಣ್ಯಾಗ ಹುಡುಕ್ಯಾಡ್ನಿ. ಇವನ ಅವನ ಹಾಲು ತರ್ತನಂತೇಳಿ ಹೋಗ್ಯಾಡ್ರಿ. ಆರು ತಾಸು ಆತ. ನಾ ಇಲ್ಲೇ ಹನುಮಂತನ ಡೇರ್ಯಾಕ ಹೋಗಂತ ಹೇಳೀನಿ, ಅದನ್ನ ಬಿಟ್ಟ ನಮ್ಮ ಮಲಾಪ್ ನೋಡಿ ಸಂಧ್ಯಾಗ ಹೊಕ್ಕಣತ್ ಹೋಗೈತಿ. ಅಲ್ಲಿ ಮೊದಲ ನಮ್ಮ ಜ್ಯೋತಿ ಅಪ್ಪನವ್ರ ಪರ್ಬು ನಮ್ಮ ಹಳ್ಯಾಗಳು ಭಾಳ ಮಂದಿದಾರ, ಅವ್ರೆಲ್ಲಿ ಹಿಡ್ಕೊಂಡಾರೋ ಏನು ಎಲ್ಲಿ ಹೋಗೈತೋ. ಇಲ್ಲಿ ಎಲ್ಲಿ ಕೂತತ್ತೇನಪ್ಪ ನನ್ನ ಮಗಳು? ಮೊದಲ ಕೂಸ ಸಾಣದೈತಿಪ್ಪ, ನಿಮ್ಮ ಕೈಯಾಗ ಸಿಕ್ಕಿ ಎಲ್ಲಾರ ದ್ವಾರದ ಆದತ್ತ ಅನ್ನೋದು ನನಗೆ ಅಂಜಿಕಪ್ಪ. ಇವನವನ ಆಡಿ ಎಲ್ಲಿ ಹೋಗೈತಪ್ಪ ಇದು? ಮೊದಲ ಆರಾಗ ಹುಟ್ಟೈತಿ ಅಲ್ಲ ಇವನವನ ಆಡಿ. ಇಲ್ಲೇ ನಿಂತೈತ್ಲ ನಮ್ಮ ಜೆರಾಕ್ಸ್ ಪೀಸ. ಅಲ್ಲ ನಿಮ್ಮ ಅವನ ಅಲ್ವಾ ತಂಗಿ, ಎಲ್ಲಿ ಜಾಗ ಸಿಗ್ತೈತ್ಲ ನಿಮ್ಮ ಅವನ? ಅಲ್ಲೇ ತ್ಯಾಕಿ ಬಡ್ಕೊಂಡ್ ನಿಂದಿರ್ತಿಲ್ಲ ನಿನ್ನ ಅವನ.
ಇನ್ನು ಅವನ ಇವೊಬ್ಬ ಈಗ ಬಂದು ಅಡ್ಕೋತ್ನ್ಯಾಗ ಅಡ್ಡುಟ್ಟಿದ ಹಡಪ್ಪ ನನ್ನ ಮಗ. ಈಗಟ್ ನಮ್ದು ಜುಮ್ಮಂತ ಕರೆಂಟ್ ತಗೊಂಡು ಸಣ್ಣಂಗೆ ಶಂಬರ್ ಬಲ್ಬ್ ಹತ್ತಾಕತ್ತಿತ್ತು.
ಮಗನ ನಿನಗ ಕರೆಂಟ್ ಅಟ್ಟ ಪಾಸ್ ಆಗಿಲ್ಲ ಮಗನ. ಇವನವನ ನಿನಗ ಕರೆಂಟ್ ಪಾಸ್ ಆಗಿ ಆ ಉದ್ದನ ಬಲ್ಬ ಸುಟ್ಟ ಅವು ಸಣ್ಣ ಎರಡು ಟ್ಯೂಬ್ದಾವಲ್ಲ ಬಲ್ಬ, ಅವು ಡಬ್ಬ ಅಂದ್ಬಿಟ್ಟಾವತ್ತ. ಕೈ ಬಿಡು ಮಗನ, ಕೈ ಬಿಡ.
ಅಪ್ಪಾಜಿ ಅಪ್ಪಾಜಿ, ನೀ ಇಲ್ಲ ಮಿಸ್ಟೇಕ್ ಮಾಡ್ಕೊಂಡಿ ನೋಡು.
ಏನು ಯವ್ವ? ಹೌದವ್ವ.
ಅದೇನಾಗೈತಿ ಗೊತ್ತನು?
ಹಾ
ಇವನ ಬಾಡಿಗೆ ಗುಳಿಗೆ ಇಂಜೆಕ್ಷನ್ ಆಗಿ ಬರುಲ್ಲಂತ, ಅದಕ್ಕ ಎಕ್ಸರ್ಸೈಸ್ ಹೆಂಗ ಮಾಡೋದು ಅಂತ ಹೇಳ್ಕೊಡಕತ್ತಿದ್ಯಾ?
ಹಾ ಏ ಯವ್ವ, ಭಾಳ ಒಳ್ಳೆ ಕೆಲಸ ಮಾಡಿ ನೋಡು.
ಆ?
ನಿಮ್ಮ ಅವನ ಎಕ್ಸರ್ಸೈಸ್ ಇಲ್ಲಿ ಮಾಡಬೇಡ, ಆ ಟೇಜಿಂದ ಹೋಗ, ಜಾಗ ರಗಡೈತಿ.
ವಲ್ಲ ತಿಂಡಿದ್ರ ಶೆಟ್ಟಿಗೆ ಬಾ.
ನಿಮ್ಮ ಅವನ ಅಲ್ಲ, ಈ ಏ ನಿಮ್ಮ ಅವನ ಈ ಮಗಗೇನು ದಾಡಿ ಆಗೈತಿ?
ಯಾಕಪ್ಪ
ಸಂಜೆ ಮುಂದನ ನಮ್ಮ ದಿಶೇಟ್ಯಾನ್ ಹೋಟೆಲ್ದಾಗ ಒಂದು ಬುಟ್ಟಿ ಇಡ್ಲಿ ತಿಂದು ಬಂದಾನ. ಈ ಮಗಗೆ ಏನಾಗೈತಿ ದಾಡಿ?
ಹೇಳ್ತೀನಿ ಕೇಳಿಲ್ಲ. ಈ ಮಗಗೆ ಏನಾಗೈತಿ ಅಂದ್ರ ತಾಸಿಗೊಮ್ಮೆ ಎರಡು ತಾಸಿಗೊಮ್ಮೆ ಇಟ್ಟಿಟ್ಟ ದಪ್ಪ ಆಗಿ ಇಟ್ಟಿಟ್ಟಾಗಿ ಒಂದು ಶಟ್ ಶಟದ ನಿಂದ್ರಕತೈತಂತೆಪ್ಪ.
ಅಲ್ಲ ಏ ನಿನ್ನ ಅವನ ಶಟದ ನಿಂದ್ರದು ಏನದು?
ಕಾಲಪ್ಪಾಜಿ, ಮನ ಕಾಲು.
ಕಾಲ.
ಹಾ, ಕಾಲು ಕಾಲು.
ನಿಮ್ಮವನ ಕಾಲ ಕಾಲ ಅಂತೇಳಿ ಮೊಬೈಲ್ ಸರ್ವಿಸ್ ಮಾಡಾಕ ನೀನು ಒನ್ not eight ambulance ಆಗಿದಲ್ಲ. ನಡಿಯುವ ನಿಮ್ಮ ಅವನ್ ನಡಿ. ಇವನವನ ಕಂಡಾಪಟಿ ಸಾಲಿ ಕಲತ್ ಡಾಕ್ಟ್ರಕಿ ನೌಕರಿ ಮಾಡಾಕತ್ತಿದಿ. ಇಂಥ ಉಡಾಳ್ ಹುಡುಗರ ಜೋಡಿ ನಿಂದೇನವ ಕೆಲಸ? ನಡಿಯುವ ನಿಮ್ಮ ಅವನ್ ನಡಿ. ಲಕ್ಷಗಟ್ಲೆ ಖರ್ಚು ಮಾಡಿ ಸಿಕ್ಕಾಪಟಿ ದುಡ್ಡು ಹಾಕಿ ನಿನಗ ದವಾಖಾನಿ ಕಟ್ಸನ್ ನಡಿಯುವ ನಿಮ್ಮ ಅವನ್ ನಡಿ. ದವಾಖಾನ್ಯಾಗ ನಿನ್ನ ಸಂಬಂಧ ಗಿರೇಕಿಗಳು ಕಾಯ್ಲಾಕತ್ಯಾವ, ಗಿರೇಕಿ.
ಯಾವ ಗಿರೇಕ್ರಿ ಚಾರ್ಲಿ ಮಾಮಾರ?
ಮಂಗ್ಯಾನ ಮಗನ, ನಿನ್ನಂಥ ಪೇಷಂಟ್ಗಳು ನಂದು ಮುಂದೆ ಸೋರ್ತತಿ, ನಂದು ಹಿಂದೆ ಸೋರ್ತತಿ, ಸೋರ್ಸ್ಯಾಡ್ಕೋತ ಬರ್ತಿರ್ಲ ಆ ಪೇಷಂಟ್ಗಳೇ ಮಗನ ಪೇಷಂಟ್.
ಮೊರಾರಿ
ಇವ ಮಗಳ
ಓಪಂ
ಅಲ್ಲ, ಇವನ ನೀ ಸರಿ, ನೀ ಈ ಮ ಒಂದಿತ್ತ ಸರಿ.
ಓಲಾ ಸರ್ಲಾ.
ಈ ಮಗಂದು ಈ ಮಗಂದು ಭಾಳ ಆಗೈತಿ, ನೋಡೇ ಬಿಡ್ತಾನ. ಹೆಂಗ ನೋಡು ಮಗ ಅಂಜಿ, ನಾ ಅಂದ್ರೆ ಏನ್ ತಿಳಿದಿ? ಅಲ್ಲ ಇವನು ಈ ಮಗ ಇಲ್ಲೇ ಅದಾನ. ಏಯ್ ನಾ ಅಂದ್ರೆ ಯಾರ್ಲೇ ಮಗನ?
ನೀ ಯಾರು?
ನಾನ ಮಗನ ಆಟ ಇಟ ಅಸ್ಮಣಿ ಅಲ್ಲ, ಈ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಲಿ ವಜ್ರಕಾಂತದಲ್ಲ ಅವನು ಪಿ ಎಲ್ ಎ ಮಗನ, ಪಿ ಎ.
ಹಾ,
ಅಷ್ಟ ಅಲ್ಲ ಮಗನ, ಈ ಮಧುರಂಗಿ ಹಾಸ್ಪಿಟ್ಲ್ ಐತ್ಲ, ಆ ಸಂಸ್ಥಾಪಕ ನಾನಲ್ಲೇ ಮಗನ, ನಾನ. ಹೌದು ಹೇಳವ
ಈ ಮದರಂಗಿ ಹಾಸ್ಪಿಟಲ್ ನೀನ ನಿನ್ನ ಗುದ್ಲಿಲೆ ಪೂಜೆ ಮಾಡಿ ಅನ್ನೋದು ಯಾವ ಗ್ಯಾರಂಟಿ?
ಮಗನ. ಅಡ್ನಾಡಿ ಹುಟ್ಟಿದ ನೀ ಹುಟ್ಟಿದ ನಮಗೆ ಗ್ಯಾರಂಟಿ ಇಲ್ಲ.
ಅಲ್ಲ ಇವ ಮಗಳ, ಈ ಅಡ್ನಾಡಿ ಕೂಡ ಏನ್ ನಮ್ಮದಾಗದ?
ಅಲ್ಲ ಯಪ್ಪ
ನಡಿ ಹೋಗುನು ನಾವಣ
ಹೋಗೋಣಪ್ಪ ಬಾ ಹಂಗಾರ.
ಬಾ ಮಗನ.
ನಿನ್ನಂತ ಅಪ್ಪ ಇಲ್ಲ,
ಆಹಾ
ಒಂದೊಂದು ಮಾತು ಬೆಲ್ಲ.
ಓಹ್
ನಿನ್ನಂತ ಅಪ್ಪ ಇಲ್ಲ,
ಆಹಾ
ಒಂದೊಂದು ಮಾತು ಬೆಲ್ಲ.
ಓಹೋ,
ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದ ವರವೋ ಎಂದು ನಾನು ಪಡೆಯ.
ನಿನ್ನಂತ ಮಗಳು ಇಲ್ಲ ಬಾಳಲ್ಲಿ ಇಲ್ಲ, ನಿನ್ನಂತ
ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಮಗಳು ಇಲ್ಲ, ಅಯ್ಯೋ ನಿನ್ನ ಬಾಳಲ್ಲಿ ನೀನೇ ಎಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ದೈವ, ಯಾವ ದೇವ ತಂದ ವರವು ಎಂದು ನಾನು ಕಂಡೆ.
ಹೌದಾ? ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಅಯ್ಯೋ ನಿನ್ನ
ಲಲ ಲಲ ಲಲ. ಅಕ್ಕ ಜೋಲೆ ಜೋಲೆ.
ಅಯ್ಯವ್ವ ಯವ್ವ, ನೀ ಎಲ್ಲ ಹಿಂಗ ಈ ಮುದುಕ ಮನುಷ್ಯನ ಎಳೆದಾಡಿದೆ ಅಂದ್ರ ಇವನು ಅವನು ಮೊದಲ ಕಾಲಾಗ ಆನಿದಾವ ಯವ್ವ. ಅದಕ್ಕೆ ದೌಡ್ ಮನಿಗೆ ಹೋಗುಣ್ ನಡಿ, ತೇಕ್ ಹತ್ತತಿ ಯವ್ವ ನನಗ. ಮೊದಲ ನಿಮ್ಮವನು ಮೊದಲು ಹಿಂಗ ಮಾಡಿದಳ, ಇವನು ಅವನ ನಿನ್ನ ತಯಾರು ಮಾಡೋ ಸಲುವಾಗಿ ನನ್ನ ಎಡ್ಡು ಮೊಳಕಾಲ ಪಟ್ಟಿನ ಹೋಗ್ಯಾವ. ಅದಕ್ಕೆ ಬ್ಯಾಡ ಮನಿಗೆ ಹೋಗುಣ್ ನಡಿಯವ್ವ.
ಹೌದು ದೋಸ್ತ, ನಮ್ಮಪ್ಪ ಅಂದ್ರೇನು? ನಮ್ಮಪ್ಪ ಅಂದ್ರೇನು? ನಮ್ಮಪ್ಪ
ನಿಮ್ಮ ಅಪ್ಪ ಅಂದ್ರ ಎಲ್ಲಮ್ಮ ಗುಡ್ದು ಇವು.
ಅಲ್ಲ ದೋಸ್ತ, ನಮ್ಮಪ್ಪ ಅಂದ್ರ ದೇವ್ರ ಸಾಮಾನ್ಯ ಇದ್ದಂಗ.
ಹಾ ನೋಡಿ ದೇವ್ರ ಸಾಮಾನು ಹೆಂಗೈತೆ ಅಂತ.
ಅಲ್ಲ ಅಲ್ಲ, ದೇವರ ಸಮಾನ. ಸಾಮಾನ್ಯ ಅಂದ್ರೆ ಊಣ ಅಂತೀಯಲ್ಲ.
ಯಾವ ಸಾಮಾನು ಬೇಡ, ಯಾವ ಸಾಮಾನು ಬೇಡ,
ಏ ಪಿಂಡ್ರಿಕೆ, ಅರ್ಥ ತಿಳ್ಕೊಳ್ಳು, ದೇವ್ರ ಸ್ವಾಮಾನ ಅಲ್ಲದ ದೇವ್ರ ಸಮಾನ.
ಹಾ, ದೇವರ ಸ ಹಾ
ಆ ಅದ ಸಮಾನ.
ಮುರಾರಿ ಬರ್ಲಾ? ಟಾಟಾ ಬಾಯ್
ಏ ಬಾಯೋ ಏನು ಕೈಯೋ ನಡ ನಿಮ್ಮ
ಬಾ ಬಾ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದು ಹೇಳುತ್ತೇನೆ, ಕಣ್ಮುಂದ ಒಳ್ಳೆ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತ್ತೆ, ಅಳಗಾಲ ಹಿಡಿಸಿ ಹೋಗಬ್ಯಾಡ್ರಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳುತ್ತೆ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ, ಅಳಗಾಲಿ ಹಿಡಿಸಿ ಹೋಗಬ್ಯಾಡ್ರಿ.
ಚಾರ್ಲಿ ಮಾಮಾರ, ನಿಮ್ಮ ಮಗಳನ್ನ ಎಟ್ಟು ಕರ್ಕೊಂಡು ಹೋಗ್ತೀರಿ ಹೋಗಿ. ಇಂದಲ್ಲ ನಾಳೆ ಕಡಿಕ ಮುಂದಿನ ಸಲ ಎಲ್ಲೋಣ ಜಾತ್ರೆಗೆ ನೋಡಿದ ಆಕಿಗೆ ಮೂರು ಗಂಟೆ ನಾನ ಹಾಕ್ತೀನಿ. ಕೂದಲದಾವನ್ರಿ ಕೂದಲ, ಕೂದಲ ಕೊಟ್ರೆ ಪಿನ್ನ ಕೊಡ್ತೀರಿ, ಪಿನ್ ಬೇಡಂದ್ರ ಸೂಜಿನೂ ಕೊಡ್ತೀರಿ. ಇದ್ರಾಗ ಯಾವುದು ಬೇಡಂದ್ರ ನಾವು ಬರ್ತೀವ್ರಿ.